ಕಲಬುರಗಿ ನಗರದ ರಾಮನಗರದ ನಿವಾಸಿ ಶೋಭಾ ಮೋಹನ್ ರಾವ್ ಧರ್ಮಕರ್ ಎಂಬಾತರು ಸುಮಾರು 40 ವರ್ಷಗಳ ಹಿಂದೆ ಸರ್ವೆ ನಂಬರ್ 139ರಲ್ಲಿ ಪ್ಲಾಟ್ ನಂಬರ್ 130 ಖರೀದಿ ಮಾಡಲಾಗಿತ್ತು ಮತ್ತು ನಮ್ಮ ಕಬ್ಜೆಯಲ್ಲಿತ್ತು ಎಂದು ಹೇಳಿದ ಶೋಭಾ, ಹೀಗಿರುವಾಗ ಕೆಲವು ದಿನಗಳಿಂದ ನಮ್ಮ ಸಮಾಜದವರಾದ ಅಶೋಕ್ ಮಾಣಿಕ್ರಾವ್ ಇಂಗೋಳಿ ಈತನು ನನ್ನ ಸಹೋದರ ಜೀವನ್ ಕುಮಾರ್ ಈತನೊಂದಿಗೆ ಸದರಿ ಪ್ಲಾಟ್ ತನ್ನದಿದೆ ಅಂತ ತಂಟೆ ತಕರಾರು ಮಾಡುತ್ತಾ ಬಂದಿರುತ್ತಾನೆ. ಏಪ್ರಿಲ್ 30, 2025ರಂದು ಬೆಳಗ್ಗೆ 8 ಗಂಟೆ ಸುಮಾರಿಗೆ ನನ್ನ ಸಹೋದರ ಜೀವನ್ ಕುಮಾರ್ ಈತನಿಗೆ ಕೇಳಿ ಅವರ ಜಾಗದಲ್ಲಿ ಕುರಿದೊಡ್ಡಿ ಸಲುವಾಗಿ ಪತ್ರ ಸಡ್ಡು ಹಾಕುತ್ತಿರುವಾಗ ಅಶೋಕ್ ಇಂಗೋಳಿ ಈತನು ಬಂದು ಈ ಪ್ಲಾಟ್ ನಂದು ಇದೆ, ಇಲ್ಲಿ ಕೆಲಸ ಮಾಡಬೇಡಿ ಅಂತ ಕೆಲಸ ನಿಲ್ಲಿಸಿರುತ್ತಾನೆ. ಆಗ ನನ್ನ ಸಹೋದರ ಜೀವನ್ ಕುಮಾರ್ ಈತನಿಗೆ ನಾವು ಕರೆಯಿಸಿರುತ್ತೇವೆ. ಅವನ ಜೊತೆನೂ ಅಶೋಕ್ ಇಂಗೋಳಿ ಈತನು ವಾಗ್ವಾದ ಮಾಡಿ ನಿಮ್ಮ ಮೇಲೆ ಕೇಸ್ ಮಾಡುತ್ತೇನೆ ಅಂತ ಹೇಳಿ ಹೋಗಿರುತ್ತಾನೆ. ಅವನು ಹೋದ ಕೂಡಲೇ ಅವರ ಮಕ್ಕಳಾದ ನರೇಶ್, ಗಣೇಶ್, ಅಕ್ಷಯ್ ಹಾಗೂ ಕಿರಣ್ ಇವರೆಲ್ಲರೂ ಬಂದವರೇ ನನ್ನ ಸಹೋದರ ಜೀವನ್ ಕುಮಾರ್ ಮತ್ತು ಲಕ್ಷ್ಮೀಕಾಂತ್ ಇವರಿಗೆ ತಡೆದು ನಿಲ್ಲಿಸಿ, "ए रांड के बट्टे, तुम्हारी माँ की चूत चोस्टी की, वो प्लाट के नज़दीक आए तो प्लाट में ज़िंदा काट दूँ साले", ಇನ್ನು ಅನೇಕ ರೀತಿಯಿಂದ ಅವಾಚ್ಯವಾಗಿ ಬೈಯುತ್ತಾ ಗಣೇಶ್ ಈತನು ಎದೆಯ ಮೇಲಿನ ಅಂಗಿ ಹಿಡಿದು ಎಡ ಕಪಾಳದ ಮೇಲೆ ಕೈಯಿಂದ ಹೊಡೆದು ನೂಕಿ ಕೊಟ್ಟಿರುತ್ತಾನೆ. ಕೆಳಗಡೆ ಬಿದ್ದಾಗ ನರೇಶ್, ಅಕ್ಷಯ್ ಮತ್ತು ಕಿರಣ್ ಇವರೆಲ್ಲರೂ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾ ಜೀವ ಸಹಿತ ಬಿಡುವುದಿಲ್ಲ ಅಂತ ಕೈಯಿಂದ ಕಾಲಿನಿಂದ ನೆಲಕ್ಕೆ ಹಾಕಿ ಬಗ್ಗಿಸಿ ಬೆನ್ನಿಗೆ ಹೊಡೆದು ನಿಲ್ಲಿಸಿ ಹೊಟ್ಟೆಗೆ ಮನ ಬಂದಂತೆ ಹೊಡೆಯುತ್ತಿದ್ದಾಗ ಲಕ್ಷ್ಮೀಕಾಂತನು ಅಮ್ಮ ಮಾರ ಅಮ್ಮ ಅಮ್ಮ ಎಂದು ನೋವಿನಿಂದ ಕೂಗುತ್ತಿರುವಾಗ ಅಕ್ಕನಾದ ಶೋಭಾ ಹಾಗೂ ಶೋಭಾನ ಮಗಳು ಪುಷ್ಪ ಇವರಿಬ್ಬರು ಕೂಡಿ ಹೊಡೆಯುತ್ತಿರುವುದನ್ನು ನೋಡಿ ಬಿಡಿಸಲು ಬಂದಾಗ ಹೆಣ್ಣು ಮಕ್ಕಳು ಎಂದು ನೋಡಲಾರದೆ ಇವರಿಬ್ಬರಿಗೂ ಕೂಡ ಮನಬಂದಂತೆ ಹೊಡೆದು ಚೀನಾಲ ರಾಂಡ್ ಬೇಟಿಯ ಸಬ್ ತುಮ್ರಾಜ್ ಕಿಯಾ ಧರಾ ಹೈ ಎಂದು ಹೊಡೆದು ಕೂದಲು ಹಿಡಿದು ನೆಲಕ್ಕೆ ಉರುಳಿಸಿದರು. ಅಲ್ಲಿದ್ದ ಜನರಿಗೆ ನಮ್ಮ ವಿರುದ್ಧ ನೀವೇನಾದರೂ ಸಾಕ್ಷಿ ಹೇಳಿದರೆ ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದು ಬೊಟ್ಟು ಮಾಡಿ ಹೆದರಿಸಿ ಅಲ್ಲಿಂದ ಹೋದರು. ನಂತರ ಗಾಯಾಳುಗಳಾದ ನಾವು ಎಲ್ಲರೂ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯುತ್ತಿದ್ದೇವೆ. ಆಸ್ಪತ್ರೆಯಲ್ಲಿ ಎಂಎಲ್ಸಿ ದಾಖಲಿಸಿರುತ್ತೇವೆ. ಪಂಚನಾಮೆ ಮಾಡಿಕೊಂಡು ಎಫ್ಐಆರ್ ನಂಬರ್ 0133/2025 ದಾಖಲಾಗಿದ್ದರೂ ಕೂಡ ಆರೋಪಿತರನ್ನು ಸಬ್ ಅರ್ಬನ್ ಗ್ರಾಮೀಣ ಪೊಲೀಸ್ ಠಾಣೆ, ನೆಹರುಗಂಜ್, ಕಲಬುರಗಿಯವರು ಯಾವುದೇ ಕ್ರಮ ಜರುಗಿಸುತ್ತಿಲ್ಲ. ಅವರೆಲ್ಲರೂ ರಾಜಾರೋಷವಾಗಿ ಓಡಾಡುತ್ತಿದ್ದಾರೆ. ಹೀಗಾಗಿ ಮಾನ್ಯರಾದ ತಾವುಗಳು ಇವರುಗಳ ಮೇಲೆ ಕಾನೂನು ಕ್ರಮ ಜರುಗಿಸಿಕೊಂಡು ಇವರನ್ನು ಬಂಧಿಸಿ ನಮಗೆ ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಇವರುಗಳಿಂದ ನಮ್ಮೆಲ್ಲರಿಗೂ ಜೀವದ ಭಯವಿದೆ. ಇವರುಗಳಿಂದ ನಮಗೆ ರಕ್ಷಣೆ ಕೊಡಬೇಕೆಂದು ವಿನಂತಿಸಿಕೊಂಡರೂ ಸಹ ಸಬ್ ಅರ್ಬನ್ ಪೊಲೀಸ್ ಠಾಣೆಯವರು ಆರೋಪಿಗಳ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದರಿಂದ ಪೊಲೀಸರು ಯಾವುದೇ ಕಾರಣಕ್ಕೂ ಆರೋಪಿಗಳನ್ನು ಬಂಧಿಸುತ್ತಿಲ್ಲ ಎಂದು ಗಂಭೀರ ಆರೋಪ ಮಾಡಿದರು.
हाँ, मेरा नाम शोभा जी। हमारे भाइयों को झगड़ा कर रहे थे, अंदर छुड़ाने गए तो हमारे को मारे देखो। वो प्लाट के वास्ते जी बहुत मारे हमारे भाइयों को, मारी बोल को छुड़ाने गए तो मेरे को भी मारी ढकली। वो प्लाट की वजह से मारनी बोल को हम अंदर छुड़ाने गए, हमारे बाजू से रहती जी, मारने गए, मारनी बोल को छुड़ाने गए तो हमारे को मारी जी।
कितने जने थे?
उन्हें चार जने आते जी पूरा नाम नरेश,
अक्षय, किरण। किरण।
अशोक, अशोक, अशोक उसका बाप है, बाबा है, बच्चे चार जने।
गणेश, नरेश, अक्षय, किरण।
ನಮಸ್ಕಾರ ರೀ, ನನ್ನ ಹೆಸರು ಲಕ್ಷ್ಮೀಕಾಂತ. ನಮ್ಮ ರಾಮನಗರನಾಗ ಪ್ಲಾಟ್ ಅದ ರೀ. ಅವರು ಅಶೋಕ್ ಹಿಂಗುಳ ಅಂತ ಅವ್ರು ಕಬ್ಜಾ ಮಾಡಕ್ಕೆ ಕೂತಾರೆ ರೀ. ಅದು ಎಷ್ಟು ಸಲ ಕ್ಲೇಮ್ ಮಾಡಕ್ಕೆ ಹೋಗಿದ್ದೇವೆ ರೀ. ಬೇಕಂತ ಜಗಳ ತೆಗ್ದಾನ್ರವ. ಬೇಕಂತ ಜಗಳ ತೆಗ್ದು ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ಯಾನ ರೀ. ಅವ್ರು ನಾಲ್ಕು ಮಕ್ಕಳಿಗೆ ಕರೆಸಿ ನಮಗೆ ನಾಲ್ಕು ಇವ್ರು ನಮ್ಮ ನನಗೂ ನಮ್ಮ ಅಣ್ಣರಿಗೆ ಹೊಡಿಸ್ಲಕ್ಕೆ ಹಚ್ಚಾನ ನಾಲ್ಕು ಮಂದಿ ಕಲ್. ಮತ್ತು ಅಕ್ಕೋರಿಗೆ ನಮ್ಮ ತಂಗಿ ಮಕ್ಕಳಿಗೆ ಬೊಕ್ಕ ಹೊಡೆದಾರೆ ಅವರು. ಹೊಡೆದು ಮತ್ತು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಕ್ಕೆ ಹೋಗಿದ್ರಿ ರೀ. ಅಲ್ಲಿ FIR ಆಗ್ಯದ ರೀ. ಅದು ಎಷ್ಟು ಸಲ ಹೇಳಿದ್ರು ನಾವು ಈಗ ಯಾರು ಸಲ ಐತ್ರಿ ಅವ್ನಿಗೆ ಹೇಳಿ ಹ್ಞೂ ಅಂತ ಕೂಡ್ತಾನೆ ರೀ, ಮಾತಾಡಕ್ಕೆ ಬರಲ್ಲ ರೀ. ಹ್ಞೂ ಅಂತ ಕೂಡ್ತಾನೆ, ಅದೇ ಹೇಳ್ತಾನೆ ರೀ. ಮತ್ತೆ ಸ್ವಲ್ಪ ಕಿರಿಕಿರಿ ಮಾಡಿದ್ದು ನಾವು ಹೊಡೆದು ಹೋಗ್ಯಾರ ಅವ್ರು.
ಎಷ್ಟು ದಿನ ಅಡ್ಮಿಟ್ ಇದ್ದೀರಿ?
2 ದಿನ ಅಡ್ಮಿಟ್ ಇದ್ದಿಲ್ಲ. ಇಲ್ಲಿ ಎದೆ ಮೇಲೆ ಹೊಡೆದ್ರಿ, ಪೂರಾ ಎದೆ ಉಬ್ಬಿತ್ತು ರೀ. ನೀರದು ಕುಡ್ಲಾಕ ಬಂದಿಲ್ಲ, ನಾವು ಹೋಶ್ನಾಗಿದ್ದಿಲ್ಲ 2 ದಿನ ಸರ್. ಪೂರಾ ಉಲ್ಟಿ ಅದು ಏನ್ರ ಉಲ್ಟಿ ಮಾಡಿದ್ರೆ ಉಲ್ಟಿ ಆಲ್ತು. ಈಗಲೂ ಕೈ ಕಾಲು ನಡುಗ್ಲಾತ್ತಾರ ನಮಗೆ. ಯಾವಾಗ ಬಂದು ಅವ್ರು ಹೊರಗೆ ತಿರುಗ್ಲಾತ್ತಾರ ರೀ, ಯಾವಾಗ ಬೇಕು ಅವಾಗ ಹೊಡಿತಾರೆ ಅಂತ ಇದು ಮಾಡ್ಲತ್ತಾರ ಅವರು. ದಬ್ಬಾಕಿ ಅವ್ರು ಸ್ವಲ್ಪ ದಾದಾಗಿರಿ ಮಂದಿ ಸರ್, ದಬ್ಬಾಕಿದ್ದ. ಹಾಂ, ನಮ್ಮ ಅಣ್ಣರ ಹೆಸರು, ನಮ್ಮ ತಂದೆ ಹೆಸರು ಮೇಲೆ ಸರ್, ಪುಂಡ್ಲಿಕರಾವ್ ಕಾಂಬ್ಳೆ.
ಅವ್ರು ಯಾರು?
ಅಶೋಕ್ ಹಿಂಗೋಳೆ ಸರ್. ಅವ್ರು ಮಾಜಿ ಅಧ್ಯಕ್ಷ ಇದ್ರು ಪೈಲೆ. ಹಿಂಗೆ ಹೇಳಿ ಯಾರು ಬೇಕಾದ್ರೆ ಇದು ಮಾಡ್ಲಾಕ್ತಾರೆ ಸರ್.
ಎಷ್ಟು ಸೈಜ್ ಎಷ್ಟು ಅದ ಪ್ಲಾಟ್?
30-40 ಅದ ಸರ್.
ಈಗ ಪೊಲೀಸರ ಬಲ್ಲಿ ಹೋಗಿರಲ್ಲ ನೀವು, ಏನಾದ್ರ ಪೊಲೀಸರು?
ಅವರೆಲ್ಲ ಪೇಪರ್ ತೋರ್ಸ ಅವರಿಗೆ ಬೈಕ್ ಸರ್. ಸರ್ಕಲ್ ಸಾಹೇಬ್ರು ಚಲೋ ಅವ್ರು ಹೇಳಿದ್ರು MLC case ಮಾಡಂತ ಹೇಳಿದ್ರು ಸರ್ ಅವ್ರು.
ಕೇಸ್ ಮಾಡಿರಿ?
ಹಾಂ, ಮಾಡಿದ್ವಿ ಸರ್.
ಸೊ ಈಗ ಏನು ಅನ್ಬೇಕು, ಈಗ ಪತ್ರಿಕಾಗೋಷ್ಠಿ ಮಾಡಿ ಏನಾಗಬೇಕಂತ?
ಸರ್, ಅವ್ರು ರಾಜಾರೋಷಾಗಿ ಹೊರಗೆ ತಿರುಗ್ಲಾತ್ರ, ಅವ್ರಿಗೆ ಏನು ಭೀ ಇದು ಆಗಿಲ್ಲ ಸರ್. ನಮಗೆ ಅಂಜಿಕೆ ಹೊಂಟದ್ರಿ ಸರ್, ಯಾವಾಗ ಹೊಡಿತಾರೇನೋ. ಮತ್ತು ನಮ್ಮ ಮನೆ ಬಲ್ಯಾಕ ಬಂದು ತಿರ್ಗಾಡ ಹೋಗ್ಯಾರ ಸರ್.
ಸೊ ಅವ್ರ ವಿರುದ್ಧ ಕಾನೂನು ಕ್ರಮ?
ಹಾಂ, ಕಾನೂನು ಕ್ರಮ ತಗೋಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಇಷ್ಟೇ ನಮ್ಮ ವಿನಂತಿ ಸರ್.
ಯಾರ್ಯಾರು ಇದ್ದಾರೆ ಅದ್ರ ಶಾಮಿಲ್?
ಅವ್ರು ಅಶೋಕ್ ಹಿಂಗೋಳೆ, ಅವ್ರ ನಾಲ್ಕು ಮಕ್ಕಳು ಸರ್.
ಏನು ಹೆಸರು ಗೊತ್ತಾ?
ಹಾಂ, ಗಣೇಶ, ಅಕ್ಷಯ್, ನರೇಶ, ಕಿರಣ್. ಹಾಂ, ನಮ್ಮ ಮೇಲೆ ಸರ್ ಎಲ್ಲ ಅವ್ರು ಸರ್ ಹಂಗೆ ಮಾಡ್ತಾರೆ. ಈಗ ಆರು ಸಲ ಸರ್ ನಮ್ಮ ಸಮಾಜ ಮಂದಿ ಹೇಳಿದ್ರು ಕೇಳಿರಿ.
ಅಲ್ಲಿ ಯಾರೇ ಏನಾರ ಮಾಡಿದ್ರು ಹಂಗೆ ಮಾಡ್ತಾರ, ದಬಂಗಿರಿ ಮಾಡ್ತಾರ ಅವ್ರು. ಯಾರೇ ಇದ್ರು ಅವ್ರ ಮೇಲೆ ಏನಾರ ಕಟ್ಲಾಕ್ ಹೋದ್ರು ನಂದೇ ಅಂತ ಹೇಳ್ತಾರೆ. ನಮ್ದೇ ನಮ್ದಂತೆ ನಮ್ಮ ಒಬ್ಬರ ಮೇಲೆ ಇಲ್ರಿ. ಹಿಂದೆ ಆಗಿವ್ರು
ಎಲ್ಲ ಪೇಪರ್ ಎಲ್ಲ ತೋರಿಸಿದ್ರು ಸರ್ಕಲ್ ಸಾಬ್ರಿ.
ನಮ್ಮ ಅಧ್ಯಕ್ಷ.
ಇದು ರಾಮನಗರ sir.
TV station.
TV station.
ಹಿಂದ್ಗಡೆ.
ಮಾರ್ಕೆಟ್ ಬೆಲೆ ಎಷ್ಟು ಅದ ರೀ ಪ್ಲಾಟ್?
ಮಾರ್ಕೆಟ್ ಬೆಲೆ ಏಟು ಅಂದಾಜ?
ಅದು ಮಾರ್ಕೆಟ್ ರಿಜಿಸ್ಟ್ರೇಷನ್ ಬ್ಯಾಕ್ ಸೈಡ್.
ಈ ಮಾರ್ಕೆಟ್ ಬೆಲೆ 7 ಲಕ್ಷ ಮೇಲೆ ಅದ್ರಿ ಸರ್.
ಅಂದಾಜೆ ಹಂಗಿಲ್ಲ, 10 ಲಕ್ಷ ಮೇಲೆ ಇರ್ಬೇಕ್ರಿ ಮೋಸ್ಟ್ಲಿ, 10
ಹಾಂ ಸರ್.
ತಮ್ಮ ಹೆಸರು ಹೇಳಿ.
ಲಕ್ಷ.
ಲಕ್ಷ್ಮೀಕಾಂತ್ ಕಾಂಬ್ಳೆ ಸರ್.
ಸರ್, ಪತ್ರಿಕಾ ಭವನಕ್ಕೆ ನಾವೇ ಕರ್ಕೊಂಬಂದೇವು. ಶಿವಕುಮಾರ್ ಎಸ್ ಸಾಗರ್ ಅಂತ ನನ್ನ ಹೆಸರು. ನಾವು ಕಮಿಷನರ್ ಹತ್ರನೂ ಹೋಗಿದ್ದೇವೆ ಸರ್, ಇದೇ ವಿಷಯ ಹಿಡ್ಕೊಂಡು. ಸರ್ಕಲ್ ಸಾಹೇಬ್ರನ್ನು ಮಾತಾಡಿದ್ರಿ, ಇಲ್ರಿ ನನಗೆ ಮ್ಯಾಲಿನ ಪ್ರೆಷರ್ ಅದ, ನಾ FIR ಮಾಡಿದ್ರು ಕೂಡ ಅವ್ರಿಗೆ ಅರೆಸ್ಟ್ ಮಾಡಪ್ಲೇ ಇಲ್ಲ ಅಂತಂದ್ರೆ ಯಾರು ಪ್ರೆಷರ್ ಹಾಕ್ಲತ್ತಾರ ಸರ್ ಅದೂರೇ ಹೇಳ್ರಿ. ಇವ್ರಿಗೆ ಜೀವ ಬೆದರಿಕೆ ಅದ ಸರ್, ಭಯ ಪಡ್ಲತ್ತಾರ. ಆಟೋ ಹೊಡೆದ್ ಬದುಕ ಜನ ಸರ್ ಇವರು. ಏನೋ ಹಿರಿಯರು ತೊಗೊಂಡಾರಂತ ಅಲ್ಲಿ ಏನೂ ಕಟ್ಲಕ್ನು ಹೋಗಿಲ್ರಿ ಇವರು, ಬರೀ ಜಸ್ಟ್ ಸಾಫ್ ಮಾಡ್ಲಕ್ ಹೋಗ್ಯಾರಿ. ಅವ ಈ ಥರನೇ ಒಂದು ಇಲ್ಲಿಗಲ್ ಸ್ಕೂಲ್ ನಡೆಸ್ತಾನ್ರಿ, ಇಲ್ಲಿಗಲ್ ಒಟ್ಟು ರಾಮನಗರ್ ಇಲ್ಲಿಗಲ್ ಪ್ರಾಪರ್ಟಿ ಮೇಲೆ ಅವಂದೇ ದಬ್ಬಾಳಿಕೆ ಅದ ರೀ. ಇದ್ರಾಗ ಬಹಳಷ್ಟು ಮಾಜಿ ಅಧ್ಯಕ್ಷರು ಇದ್ರೊಳಗೆ ಕೈವಾಡ ಅದ ರೀ. ಈಗ ಅದರ ಅಗೇನೆಸ್ಟ್ ನಾವು ಕೋರ್ಟಿಗೆ ಹೋಗಿದ್ದೇವೆ ಸರ್, ಸಮಾಜ ಜಾಗ ಅದ ಅಂತೇಳಿ ನಾವು ಕೋರ್ಟ್ದಿಂದ ಆರ್ಡರ್ನು ತಂದೇವು ಸರ್, ಈ ಥರ ನಾವು ಜನರಿಗೆ ಅನ್ಯಾಯ ಆಲತ್ತ ಅಂತೇಳಿ. ಈ ಥರ ದಬ್ಬಾಳಿಕೆ ಮಾಡ್ತಾರೆ ಸರ್. ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತರಬೇಕು ಅಂತ ಪತ್ರಿಕಾ ಭವನದಿಂದ ಮಾಧ್ಯಮದಿಂದ ತಿಳಿಸ್ಬೇಕು. ಈ ಥರ ಅವ್ರು ಕಬ್ಜಾಗಿರಿ ಮಾಡತ್ತಾರ, ಭಾಳಷ್ಟು ಈ ಥರನೇ ದಬಂಗಿರಿ ಮಾಡತ್ತಾರ ಸರ್ ಅವ್ರು. ಅವ್ರಿಗೆ ಅರೆಸ್ಟ್ ಆಗ್ಬೇಕು, ಅರೆಸ್ಟ್ ಆಗ್ತಾ ಇಲ್ಲ ಸರ್. ನಾವು FIR ತರ್ಲಾಕ್ ಹೋದಾಗ ರೈಟರ್ ಅಂತನ್ರಿ, ಇಲ್ರಿ ನಿಮ್ಮೆಲ್ಲೂ MLC ಮಾಡೋರ ಅವರು ಮಾಡಂತ ಪ್ರೆಷರ್ ಹಾಕ್ಲತ್ತಾರತ್ತ ಸರ್. ಹುಡುಸ್ಕೊಂಡ್ ಪಾಪ ಇವ್ರು ಅಡ್ಮಿಟ್ ಆಗ್ಯಾರ, ಅವ್ರು ಅಡ್ಮಿಟ್ ಆಗೋದಿತ್ತು, ಇವ್ರು ಹೊಡೆದಿರಂದ್ರೆ ಅವ್ರನ್ನೂ ಅಡ್ಮಿಟ್ ಆಗ್ಬೋದಾಗಿತ್ತಲ್ಲ. ಈ ತರ ತೊಂದರೆ ಮಾಡತ್ತಾರಿ, ಮಿಸ್ಗೈಡ್ ಮಾಡತ್ತಾರಿ, ನಮಗೆ ಏನೂ ಮಾಡಲ್ಲ, ರಾಜ್ಯ ರೋಷ ಹೋಗಿ ತಿರುಗಾಡತ್ತಾರ ಸರ್, ಅವ್ರಿಗೆ ಏನೂ ಮಾಡಪ್ಲೇ ಇಲ್ಲ ಅಂದಾಗ. ಹಂಗಾಗಿ ಉಸ್ತುವಾರಿ ಸಚಿವರೇ ಮನವಿ ಅದ ರೀ, ಬಡ ಜನರಿಗೆ ನ್ಯಾಯ ಸಿಗ್ಬೇಕು, ಅವ್ರಿಗೆ ಅರೆಸ್ಟ್ ಆಗ್ಬೇಕು, ಕಾನೂನು ರೀತಿಯಿಂದ ಏನ್ ಶಿಕ್ಷೆ ಆಗ್ಬೇಕು ಆಗ್ಬೇಕು ಅಂತ ಕೇಳ್ಕೊತಾ ಇದ್ದೇವೆ ಸರ್.
ಅವ್ರ ಸಮಾಜದ ಏನು ಯಾರು?
ಸಮಾಜ ಜಾಗ ಸರ್ ಇದು, ಇದು ಖಾಟಿಕ್ ಸಮಾಜದ ಜಾಗ.
ಯಾವ ಸಮಾಜದ?
ಹಾ, ಖಾಟಿಕ್ ಸಮಾಜ ಸರ್.
ಸಮಾಜ ಹೆಸರು ಮ್ಯಾಗ ಅದ ರೀ, ಟ್ರಸ್ಟ್ ಹೆಸರು ಮ್ಯಾಗ ಅದ.
ಸಮಾಜ ಹೆಸರ ಮೇಲೆ ಅದ ರೀ, ಬಟ್ ಇವ್ರೆಲ್ಲ ಇಲ್ಲಿಗಲ್ ಮಾಡ್ತಾರೆ. ನಾವೇ ಅಧ್ಯಕ್ಷರಿದ್ದೇವ, ನಾವು ಮನ್ಸಿಗೆ ಬಂದೊಂದು ಮಾಡ್ತೇವೆ ಅಂತೇಳಿ ಯಾರಿಗ್ ಬೇಕು ಅವ್ರಿಗೆ ಮಾರಾದ್ರಿ.
ಅವರೇ ಅವ್ರ ಸಮಾಜ ಅಧ್ಯಕ್ಷರವರು,
ಹಾ, ಸಮಾಜ ಅಧ್ಯಕ್ಷ ಮಾಜಿ
ಮಾಜಿ ಅಧ್ಯಕ್ಷರವರು
ಮಾಜಿ ಅಧ್ಯಕ್ಷರು.
ಸರ್
ಈಗ ಏನಾರ ಒಂದು 20 ವರ್ಷ ಹಿಂದಿದ್ರು ಅವ್ರು, ಈಗಿಲ್ರಿ.
ಅದೇ ಮಾಡ್ಕೋತ ಬಂದಾರ ಸರ್ ಇವ್ರು.
ಅದು ಯಾರಿಗೂ ತಗೋಬೇಕು, ಮಾರ್ಬೇಕು,
ಎಷ್ಟು ಜನ ಅಧ್ಯಕ್ಷರಿದ್ರು ಸರ್, ಗರೀಬರಿಗೆ ಸರ್ಸೋದು, ಯಾರಿಗ್ ಬೇಕು ಅವ್ರಿಗೆ ಮಾರೋದ್ರಿ.
ಯಾರು ಏನಾರು ಕಟ್ಲಾಕ್ ಹೋದ್ರ ಇಷ್ಟು ರೊಕ್ಕ ಕೊಡು ಅಷ್ಟು ರೊಕ್ಕ ಕೊಡು ಅಂತ ಹೇಳೋದು ಮಾಡೋದು, ಹಂಗೆ ಆ ಟೈಪ್ ಮಾಡ್ತಾ ಇದಾರ ಅವ್ರು. ಈಗ ಹಿಂಗ
ಈಗ ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕಂತ.
ಹಾ, ಯಾರೇ ಕೇಳಕ್ ಹೋದ್ರಲ್ಲ ಸರ್, ಈ ತರ ಹೊಡಿತಾರೆ.
ಕೊಡ್ಲಿ.
ಈ ಹುಡುಗರಂದ್ರೆ ಯಾರ ಮುಂದ್ ಬರ್ತಾರೆ ಸರ್ ಕೇಳಕ್? ಬೆಳಗ್ಗೆ ಹೋದ್ರು ಸಾಯಂಕಾಲ ತನಕ ತಮ್ಮ ಹೆಂಡ್ರ ಮಕ್ಳಿಗೆ ಸಾಕರ್ನಾಗೆ ಕತ್ತಲಾಗಿರ್ತದ, ಇವೆಲ್ಲ ಏನ್ ಗೊತ್ತಿರ್ತದ ಹೇಳ್ರಿ. ಹಾಗಾಗಿ ಇವ್ರಿಗೆ ಪತ್ರಿಕೆ ಭವನ ಕರ್ಕೊಂಡ್ ಬಂದೇವ್ ಸರ್, ನ್ಯಾಯ ಸಿಗಲ್ಲ ಅಂತೇಳಿ. ತಮ್ಮ ಮಾಧ್ಯಮದಿಂದ ಬಡವ್ರಿಗೆ ನ್ಯಾಯ ಸಿಗ್ತಾ ಅಂತ ಒಂದು ಆಸೆ ಮೇಲೆ ಇಲ್ಲಿ ಬಂದಿದ್ದೇವ್ರಿ.
ಸರ್, ಈಗ ತಾವು ಹೇಳಿದ್ರಿ ಅವರು ಕೂಡ MLC case ಮಾಡ್ಲಿಕ್ಕೆ ಹೇಳಿದ್ದಾರೆ ಅಂತ. ಈ ಮಾತು ಯಾರು ಹೇಳಿದ್ರು?
ರೈಟರ್ ಹೇಳಿದ್ರ ಸರ್, ಗ್ರಾಮೀಣ ಪೊಲೀಸ್ ಸರ್ ಬಂದು ರೈಟರ್ ಹೇಳಿದ್ರ ಸರ್.
ಗ್ರಾಮೀಣ ಪೊಲೀಸ್ ರೈಟರ್ ಹೇಳಿದ್ದಾರೆ.
ನಾ ಕೇಳಿದ್ರು ಅವ್ರಿಗೆ MLC ಮಾಡ್ರಂದ್ರೆ ರಿಪೋರ್ಟ್ ತೋರಿಸ್ತಾರೆ ಸರ್.
ಹಾ ಹಾ
ನೀವ್ ಯಾರಿಗೆ ಅಂತ ಕೇಳಿದ್ರು ಸರ್, ನಾವು ಅಧ್ಯಕ್ಷರಿದ್ದೇವೆ ಹೇಳ್ರಿ. ಇಲ್ಲ ಅವರು ಇನ್ನೊಬ್ಬರು ಅಧ್ಯಕ್ಷರ ಅಲ್ಲ, ಅವರು FIR ಮಾಡಬೇಡಲ್ಲ ತರ, ಅವ್ರು ಹಂಗೆ ಅರ ಸರ್, ಅವ್ರು ತಿತ್ತರ ಮಾಡಬೇಡ ಅಂತಾರ. ನಾವ್ ಹಂಗಿಲ್ರಿ, ಮಾಡೇ ಅಂತಿದ್ದೋ. ಬಡವ್ರ ಸಂಗಟ ಅನ್ಯಾಯ ಆದ್ರು ನಿಂದಿರ್ತೇವ್ ನಾವು.
ಅಂದ್ರೆ ಅವ್ರ ಅಧ್ಯಕ್ಷ ಕೇಳಿ ಅವರು FIR ಮಾಡ್ಕೋತಾರಂತ.
ಹಾ ನೋಡ್ರಿ ಸರ್, ಇದು ಹೆಂಗದ.
ತಮ್ಮ ಹೆಸರು ಹೇಳಿ.
ಶಿವಕುಮಾರ್ ಎಸ್ ಸಾಗರ್ ಹತ್ರ.